ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಸಿಂಪಲ್ ಆಗಿ ಯಾರು ಬೇಕಾದರೂ ಬ್ಯಾಚುಲರ್ಸ್ ಬೇಕಾದರೂ ಮಾಡ್ಕೊಳ್ಳುವಂತಹ ಒಂದು ಪಲ್ಯ ನೋಡ್ರಿ. ಅದು ಯಾವ ಪಲ್ಯಪ್ಪ ಅಂದ್ರೆ cabbage palya ನೋಡ್ರಿ. ಮತ್ತು ಈ ಪಲ್ಯ ಮಾಡ್ಕೊಳಕ ನಿಮಗೆ ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ ನೋಡ್ರಿ. ನಿಮ್ಮ ಹತ್ರ ಐದ ಐದು ನಿಮಿಷ ಟೈಮ್ ಇದ್ರೆ ಸಾಕ್ರಿ, ಫಟಾಫಟ್ ಅಂತ ಈ ಒಂದು ಪಲ್ಯನ ಮಾಡ್ಕೋಬಹುದು ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಈ ಪಲ್ಯ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡೆ ಇಟ್ಕೊಂಡಿವ್ರಿ. ಈ ಕಡೆ ಬಿಸಿ ಆಗ್ತಿದ್ದಂಗೆ ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವಿ ನೋಡ್ರಿ. ಮತ್ತು ಈ ಎಣ್ಣೆ ಕಾಯ್ತಿದ್ದಂಗೆ ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕೊಂಡಿವಿ ನೋಡ್ರಿ. ಈ ಜೀರಿಗೆ ಸಾಸಿವೆ ಎರಡು ಸ್ವಲ್ಪ ಚಟಪಟ ಅಂತ ಸಿಡಿತಿದ್ದಂಗೆ ಒಂದು ಕಡ್ಡಿಯಷ್ಟು ಕರಿಬೇವು ಹಾಕೊಂಡಿವಿ ನೋಡ್ರಿ. ಈ ಕರಿಬೇವನ್ನ ಜಾಸ್ತಿ ಏನು ಬ್ಯಾಡ್ರಿ, ಜಸ್ಟ್ ಒಂದು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಮತ್ತು ಈ ಕರಿಬೇವು ಫ್ರೈ ಆದ ತಕ್ಷಣ ನಾವಿಲ್ಲಿ ಎರಡರಿಂದ ಮೂರು ಮೆಣಸಿನ್ಕಾಯಿನ ಹಾಕೊಂಡಿವಿ ನೋಡ್ರಿ, ಸಣ್ಣಕ್ಕೆ ಕಟ್ ಮಾಡಿ. ಅಕಸ್ಮಾತ್ ನೀವು ಖಾರ ಕಡಿಮೆ ತಿಂತೀರಿ ಅನ್ನೋದಾದ್ರೆ ಎರಡು ಮೆಣಸಿನ್ಕಾಯಿ ಹಾಕೊಂಡ್ರೆ ಸಾಕಾಗತ್ರಿ. ಈಗ ಈ ಮೆಣಸಿನ್ಕಾಯಿ ಫ್ರೈ ಆದ್ಮೇಲೆ ಇದಕ್ಕೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಈಗ ಈ ಉಳ್ಳಾಗಡ್ಡಿನ ಮೀಡಿಯಂ ಫ್ಲೇಮ್ ಒಳಗೆ ಒಂದು ಎರಡು ನಿಮಿಷ ಆದರೂ ಫ್ರೈ ಮಾಡ್ಕೋಬೇಕು ನೋಡ್ರಿ. ಉಳ್ಳಾಗಡ್ಡಿದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ಮತ್ತು ಮೆತ್ತಗಾಗ್ಬೇಕು ನೋಡ್ರಿ, ಅಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಈಗ ಈ ಉಳ್ಳಾಗಡ್ಡಿ ಫ್ರೈ ಆಗ್ತಿದ್ದಂಗೆ ನಾವಿಲ್ಲಿ ಅರ್ಧ ಕಪ್ ಆಗೋಷ್ಟು ತೊಗರಿಬೇಳೆನ ನೆನೆಸಿ ಹಾಕೊಂಡಿವಿ ನೋಡ್ರಿ. ತೊಗರಿಬೇಳೆ ನೆನೆಸೋದಕ್ಕೇನೋ ಜಾಸ್ತಿ ಟೈಮ್ ಬೇಕಾಗಿಲ್ರಿ. ಬಿಸಿ ನೀರಿಗೆ ತೊಗರಿಬೇಳೆ ಹಾಕೊಂಡ್ರೆ ಐದರಿಂದ ಹತ್ತು ನಿಮಿಷದೊಳಗೆ ಈ ತೊಗರಿಬೇಳೆ ನೆನೆಯತ್ ನೋಡ್ರಿ. ಪಲ್ಯಕ್ಕೆ ನೀವೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಷ್ಟ್ರೊಳಗೆ ಈ ಪಲ್ಯಕ್ಕೆ ಬೇಕಾಗುವಂಥ ಬ್ಯಾಳಿ ನೆನೆದಿರತ್ರಿ. ಮತ್ತು ಈಗ ನೋಡ್ರಿ, ಈ ತೊಗರಿ ಬ್ಯಾಳಿಗೆ ಒಂದು ಎರಡು ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಹಿಂಗೆ ಫ್ರೈ ಮಾಡ್ಕೊಳತ್ತೀವ್ರಿ. ಈಗ ಉಪ್ಪು ಹಾಕೊಳ್ಳೋದ್ರಿಂದ ಈ ಬ್ಯಾಳಿ ಎಲ್ಲಾನು ಚಲೋ ತಂಗಿ ಉಪ್ಪು ಹಿಡಿಯುತ್ತ ಅನ್ನೋ ಕಾರಣಕ್ಕಷ್ಟೇ ರೀ. ಮತ್ತು ಹಿಂಗೆ ಒಂದು ಎರಡು ಸೆಕೆಂಡ್ ಇದನ್ನೆಲ್ಲಾನು ಚಲೋ ತಂಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾವೀಗ ಇದಕ್ಕೆ ಒಂದು ಕ್ಯಾಬೇಜ್ ಇರುತ್ತಲ್ರಿ ಮೀಡಿಯಮ್ ಸೈಜ್, ಅದ್ರೊಳಗೆ ಅರ್ಧ ಕ್ಯಾಬೇಜ್ ತೊಗೊಂಡೇವು ನೋಡ್ರಿ. ಮತ್ತು ಈ ಕ್ಯಾಬೇಜ್ನ ಸಣ್ಣಕ್ಕೆ ಕಟ್ ಮಾಡಿ ತೊಗೊಂಡೀವಿ ನೋಡ್ರಿ. ಮತ್ತು ಹಿಂಗೆ ಕಟ್ ಮಾಡ್ಕೊಂಡಂಥ ಕ್ಯಾಬೇಜ್ನ ಒಂದು ಸಲ ತೊಳ್ಕೊಂಡ್ರೆ ಸಾಕು ನೋಡ್ರಿ. ನಾವಿಲ್ಲಿ ತೋರ್ಸತ್ತಿರುವಂತಹ ಪಲ್ಯನ ಆರಾಮಾಗಿ ಒಂದು ಮೂರಿಂದ ನಾಲ್ಕು ಜನ ತಿನ್ಬೋದ್ರಿ. ನೀವು ಮನೆ ಒಳಗೆ ಎಷ್ಟು ಜನಕ್ಕೆ ಪಲ್ಯ ಮಾಡ್ತೀರಿ ಅನ್ನೋದನ್ನ ನೋಡ್ಕೊಂಡು ಕ್ಯಾಬೇಜ್ನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಮತ್ತೀಗ ಈ ಕ್ಯಾಬೇಜ್ ಹಾಕೊಂಡ್ಮೇಲೆ ಒಂದು ಎರಡು ನಿಮಿಷ ಇದನ್ನ ಚಲೋ ತಂಗಿ ಒಗ್ಗರಣೆ ಎಲ್ಲ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಅಷ್ಟೇ ಅಲ್ರಿ, ಒಂದು ಎರಡು ನಿಮಿಷ ಹಿಂಗೆ ನೀರು ಹಾಕ್ಲಾರ್ದ ಸ್ವಲ್ಪ ಚಲೋ ತಂಗಿ ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಎಲ್ಲಾನು ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ನಾವು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕೊಳತ್ತೀವಿ ನೋಡ್ರಿ. ನೀವು ಮೀಡಿಯಮ್ ಸೈಜಿನ ಕ್ಯಾಬೇಜ್ನ ಅರ್ಧ ತೊಗೊಂಡ್ರಿಪ್ಪ ಅಂತಂದ್ರೆ ಅದಕ್ಕೆ ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕೊಂಡ್ರೆ ಸಾಕಾಗತ್ತೆ ನೋಡ್ರಿ. ಮತ್ತು ಈ ಪಲ್ಯಕ್ಕೆ ಜಾಸ್ತಿ ನೀರು ಹಾಕುವಂಥ ಅವಶ್ಯಕತೆ ಇಲ್ರಿ. ಈ ಕ್ಯಾಬೇಜ್ ಒಳಗೆ ನೀರಿನ ಅಂಶ ಇರೋದ್ರಿಂದ ಈ ಪಲ್ಯಕ್ಕೆ ಜಾಸ್ತಿ ನೀರು ಹಾಕಬೇಡ್ರಿ. ಹಿಂಗೆ ನೀರು ಹಾಕಿದ್ಮೇಲೆ ಮತ್ತೊಂದು ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಅಕಸ್ಮಾತ್ ಈ ಪಲ್ಯಕ್ಕೆ ಏನರ ಉಪ್ಪು ಕಡಿಮೆ ಆಗಿದ್ರೆ ಈ ಟೈಮ್ ಒಳಗೆ ಹಾಕೋರಿ. ಮತ್ತು ಈಗ ನೋಡ್ರಿ, ಇದಕ್ಕೆ ಮ್ಯಾಲ ಒಂದು ಮುಚ್ಚಳ ಮುಚ್ಚಿ ಒಂದು ಮೂರಿಂದ ನಾಲ್ಕು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಇದನ್ನ ಬೇಯಿಸ್ಕೋಬೇಕಾಗತ್ರಿ.
ನೋಡಿದ್ರಲ್ರಿ, ಈ ಪಲ್ಯಕ್ಕೆ ಯಾವುದು ಮಸಾಲೆ ಬೇಕಾಗಿಲ್ಲ ಮತ್ತು ಮನೆಯೊಳಗೆ ಇರುವಂಥ ಪದಾರ್ಥ ಬಳಸ್ಕೊಂಡು ಯಾರು ಬೇಕಾದರೂ ಸಿಂಪಲ್ ಆಗಿ ಈ ಪಲ್ಯನ ಮಾಡ್ಕೋಬಹುದ್ರಿ. ಮತ್ತು ಬ್ಯಾಚುಲರ್ಸ್ ಆದರೂ ಈ ಒಂದು ಪಲ್ಯನ ಫಟಾಫಟ್ ಅಂತ ಒಂದು ಐದು ನಿಮಿಷದೊಳಗೆ ಮಾಡ್ಕೋಬಹುದು ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಈ ಪಲ್ಯ ಅನ್ನೋದು ಎಷ್ಟು ಪರ್ಫೆಕ್ಟ್ ಆಗಿ ರೆಡಿ ಆಗೈತಿ ಅಂತ. ನಾವು ಇದಕ್ಕೆ ಆಗಲೇ ಪಲ್ಯ ಬೇಯಿಸುವಾಗ ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕೊಂಡಿದ್ವಿ. ಮತ್ತು ನೀವು ಇಲ್ಲಿ ನೋಡ್ಬೋದ್ರಿ, ಅರ್ಧ ಗ್ಲಾಸ್ ನೀರೊಳಗ ಈ ಕ್ಯಾಬೇಜ್ ಪಲ್ಯ ಅನ್ನೋದು ಪರ್ಫೆಕ್ಟ್ ಆಗಿ ಬೆಂದೈತ್ರಿ. ನೀವ ನೋಡಿದ್ರಲ್ರಿ ಈ ಕ್ಯಾಬೇಜ್ ಪಲ್ಯನ ಎಷ್ಟು ಈಸಿಯಾಗಿ ಸಿಂಪಲ್ ಆಗಿ ಫಟಾಫಟ್ ಅಂತ ಐದು ನಿಮಿಷದೊಳಗ ಮಾಡ್ಕೋಬಹುದು ಅಂತ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಅಷ್ಟೇ ಅಲ್ರಿ, ವಿಡಿಯೋಕ್ಕೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈಗ ನೋಡ್ರಿ, ಈ ಪಲ್ಯನ ಒಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ ಕೊತ್ತಂಬರಿ ಹಾಕೊಳತ್ತೀವ್ರಿ. ಹಿಂಗೆ ಕೊತ್ತಂಬರಿ ಹಾಕೊಂಡ್ಮೇಲೆ ಇದನ್ನು ಇನ್ನೊಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಈಸಿ ಮತ್ತು ಸಿಂಪಲ್ ಆಗಿರುವಂತಹ ಕ್ಯಾಬೇಜ್ ಪಲ್ಯ ರೆಡಿ ನೋಡ್ರಿ. ನಿಮ್ಗೆ ನಾವು ಯಾವ ತರಹದ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.